ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಗೋಧಿ ನುಚ್ಚು ಉಪಯೋಗಿಸ್ಬಿಟ್ಟು ಪಾಯಸ ಮಾಡ್ತಾಯಿದ್ದೀನಿ. ಗೋಧಿ ಪಾಯಸನ ಈ ಥರ ಇರುತ್ತೆ ಗೋಧಿ ನುಚ್ಚು. ಇದನ್ನು ರಾತ್ರಿ ನೆನೆಸ್ಬೇಕು. ರಾ ಬೆಳಗ್ಗೆ ಮಾಡ್ಬೇಕಂದ್ರೆ ರಾತ್ರಿ ನೆನೆಸ್ಬೇಕು, ಇಲ್ಲ ಸಂಜೆ ಮಾಡ್ಬೇಕಂದ್ರೆ ಬೆಳಗ್ಗೆ ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ ಪಾಯಸ. ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ ಆಲ್ರೆಡಿ, ನೆಂದಿದ್ದಾವೆ. ಇವಾಗ ಪಾಯಸ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಇದರಲ್ಲಿ ಒಂದು ಬಟ್ಲು ಪೂರ್ತಿ ತಗೊಂಡಿದ್ದೀನಿ ಗೋಧಿ ನುಚ್ಚನ್ನ, ಒಂದೂವರೆ ಬಟ್ಲು ಬೆಲ್ಲ ತಗೊಂಡಿದ್ದೀನಿ, ಸ್ವಲ್ಪ ತುಪ್ಪ, ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಬಾದಾಮಿ ಪೌಡ್ರು ಆಪ್ಷನಲ್ಲು, ಏಲಕ್ಕಿ ಪೌಡ್ರು. ಇಷ್ಟು ಉಪಯೋಗಿಸ್ಬಿಟ್ಟು ಗೋಧಿ ಪಾಯಸ ಮಾಡೋಣ. ಇದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಬೆಲ್ಲ ಕರಗಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಸೋಸ್ಕೋಬೇಕು ಬೆಲ್ಲನ. ಸ್ವಲ್ಪ ಬೆಲ್ಲ ಮುಳುಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಕಡೆ ಬೆಲ್ಲ ಕರಗ್ತಾ ಇದೆ, ಮತ್ತೊಂದು ಕಡೆ ಗೋಧಿ ನುಚ್ಚನ್ನ ಬೇಯಿಸ್ಕೊಂತ ಇದ್ದೀನಿ. ಇದರಲ್ಲಿ ಒಂದು ಬಟ್ಲು ಹಾಕಿರೋದ್ರಿಂದ ನಾನು ಮೂರು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಇದ್ರಾಗ ಆಲ್ರೆಡಿ ನೀರಿದೆ, ಅದೇ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಬೇಯಿಸಕ್ಕಿಡೋಣ. ಮೂರು ವಿಷಲ್ ಆಗಬೇಕು. ಕುಕ್ಕರ್ ಮುಚ್ಚುತ್ತಾ ಇದ್ದೀನಿ. ಮೂರು ವಿಷಲ್ ಆಗಲಿ. ವಿಷಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ ಮುಚ್ಚಳನ. ಬೆಂದಿದೆ, ಇನ್ನು ಸ್ವಲ್ಪ ಉರಿ ಹಚ್ಚಿಬಿಟ್ಟು ಬಿಸಿ ಮಾಡೋಣ. ಗ್ಯಾಸ್ ಆನ್ ಮಾಡಿಬಿಟ್ಟು ಸ್ವಲ್ಪ ನೀಟಾಗಿ ತಿರುಗಬೇಕು, ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕು. ಚೆನ್ನಾಗಿ ಬೆಂದಿದೆ, ಮತ್ತು ಬೆಲ್ಲ ಹಾಕಿದ ಮೇಲೆ ಗಟ್ಟಿ ಆಗ್ಬಿಡುತ್ತೆ. ಸ್ವಲ್ಪ ಬೇಯಿಸಿದರೆ ಚೆನ್ನಾಗಿ ಮೆತ್ತಗೆ ಬೆಂದ್ಕೊಳ್ಳುತ್ತೆ. ಎಲ್ಲ ಸೋಸ್ತಾ ಇದ್ದೀನಿ, ಬೇಯಿಸ್ಬೇಕು. ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದು ಬಾದಾಮಿ ಪೌಡ್ರು, ಏಲಕ್ಕಿ ಪೌಡ್ರನ್ನ ಹಾಲಲ್ಲಿ ಕಲಸಿಟ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಹಂಗೆ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ.
ಇದಕ್ಕೆ ಬೇಕಾದ್ರೆ ಗೋಡಂಬಿನೂ ಹಾಕ್ಕೋಬೋದು. ಕೊಬ್ಬರಿ ಹಾಕಿದ್ದೀನಿ ನಾನು. ಗೋಡಂಬಿ ಬೇಕಾದರೆ ನೀವು ತುಪ್ಪದಲ್ಲಿ ಹುರಿದು ಹಾಕ್ಕೋಬೋದು. ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗುತ್ತೆ ಪಾಯಸ ಇದು, ಗೋಧಿ ಪಾಯಸ. ಸ್ವಲ್ಪ ಹೊತ್ತು ಮಾಡ್ಬೇಕಾದ್ರೇ ಮೀಡಿಯಮ್ಮಾಗಿ ಮಾಡಿದರೆ ಒಳ್ಳೆಯದು. ಸೌಂಡ್ ಮಾಡಬೇಡ. ತುಪ್ಪ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು ತುಪ್ಪ. ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸಿ ಸ್ವಲ್ಪ ಸ್ಟವ್ ಉರಿ ಜಾಸ್ತಿ ಮಾಡ್ಕೊಂಡು ಆಮೇಲೆ ಸ್ಟವ್ ಆಫ್ ಮಾಡಬೇಕು. ಗೋಧಿ ನುಚ್ಚಿನ ಪಾಯಸ ರೆಡಿಯಾಗಿದೆ. ನಾನು ಮಾಡಿರೋ ಗೋಧಿ ಪಾಯಸ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.